ಬಂದಿರೋ ಎಲ್ಲರಿಗೂ thank you, good evening. ಈ ಸಿನಿಮಾ ಫೈರ್ ಫ್ಲೈ ಇದಕ್ಕೆ ಆಗೋಕ್ಕೆ ಒಂದೇ ರೀಸನ್ ನಮ್ಮ ಪ್ರೊಡ್ಯೂಸರ್. ಅವರವತ್ತು ನನ್ನ ಕತೆ ಕೇಳಿದ್ಮೇಲೆ ಆ ಒಂದು ಎಸ್ ಹೇಳಿದ್ದಕ್ಕೆ ಇಷ್ಟು ದೂರವರೆಗೂ ಬಂದಿದ್ದೀವಿ. And thank you so much madam. And ನೀವು ಇದೇ ರೀತಿ ಹೊಸಬರಿಗೆ ಇನ್ನೂ ಭಾಳಷ್ಟು ಅವಕಾಶ ಕೊಡಬೇಕು. ಸಿ ಟ್ಯಾಲೆಂಟ್ಸ್ ತುಂಬ ಜನ ಇರುತ್ತೆ, ಬಟ್ ಅವಕಾ ಆ ಟ್ಯಾಲೆಂಟ್ಸ್ನ ಐಡೆಂಟಿಫೈ ಮಾಡಿ ಅವಕಾಶ ಕೊಡೋರು ತುಂಬ ಕಮ್ಮಿ ಇದೆ. ಸೊ ನೀವು ಆ ಸ್ಪಾಟ್ನ ಫುಲ್ಫಿಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you madam. And ಮಾಡಿದ್ದೀರಾ, and I am the live example standing here. And ನಮ್ಮ ಸಿನಿಮಾದಲ್ಲಿ ವೆರಿ ಸೀನಿಯರ್ ಆ್ಯಕ್ಟರ್ಸ್ SudhaRani ಮೇಡಮ್ ಅವ್ರಿಗೆ, ಅಚ್ಯುತ್ ಸರ್ ಇದ್ದಾರೆ, ಆನಂದ್ ನೀನಾಸಂ ಸರ್, ಚಿತ್ಕಳಾ ಮೇಡಮ್, ಶೀತಲ್ ಶೆಟ್ಟಿ ಅವರು ಒಂದು ಪಾತ್ರ ಮಾಡಿದ್ದಾರೆ, ನಮ್ಮ RachanaInder ಅವರಿದ್ದಾರೆ, ಇದು ಮೂಗು ಮೂಗು ಸುರೇಶ್ ಅವರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಆ್ಯಂಡ್ ಈ ಸಿನಿಮಾ ಕಂಪ್ಲೀಟ್ ಎಂಟರ್ಟೈನ್ ಎಂಟರ್ಟೈನರ್. ಪ್ರತಿಯೊಬ್ಬರು ಅವ್ರ ಫ್ಯಾಮ್ಲಿ ಜೊತೆ ಬಂದು ಈ ಸಿನಿಮಾ ನೋಡಬೇಕು. ಆ್ಯಂಡ್ ಈ ಸಮ್ಮರ್ಗೆ ನಿಮ್ಮ ಮಕ್ಕಳಿಗೆ ಒಂದು ಬೆಸ್ಟ್ ಸಿನಿಮಾ ತೋರಿಸ್ಬೋದು ಅಂದರೆ ಅದು ಫೈರ್ ಫ್ಲೈ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಟೆಕ್ನಿಕಲಿ ಬಂದಾಗ ನಮ್ಮ ವಿಜುವಲ್ಸ್ ಅಭಿಲಾಷ್ ಸರ್ಗೆ, ನಮ್ಮ ಆರ್ಟ್ ಡೈರೆಕ್ಟರ್ ವರ್ಧರ್ಣಗೆ, ಅದೇ ಅದೇ ರೀತಿ ನಮ್ಮ ಚರಣ್ ಸರ್ಗೆ ಸ್ಪೆಷಲ್ thanks ಹೇಳಬೇಕು. ಅವ್ರು ಇವತ್ತು ಬರೋಕ್ಕಾಗಲಿಲ್ಲ because work ನಡೀತಿದೆ ಅಲ್ಲಿ. ಆ್ಯಂಡ್ ಅದೇ ರೀತಿ ನಮ್ಮ ಸುರೇಶ್ ಸರ್ಗೆ ಎಡಿಟರ್, ಅವರು ಕೂಡ ಹೈದರಾಬಾದಲ್ಲಿ ಫೈನಲ್ ಔಟ್ ತೆಗಿತಿದ್ದಾರೆ. And on behalf of all my technicians ನಾನು ನಿಮಗೆ thanks ಹೇಳ್ತೀನಿ, ಟ್ರೈಲರ್ ರೆಸ್ಪಾನ್ಸ್ಗೆ ಎವ್ರಿಥಿಂಗ್. ಆ್ಯಂಡ್ ನಮ್ಮ ಡೈಲಾಗ್ಸ್ ಈ ಸಿನಿಮಾದಲ್ಲಿ ರಘು ನಿಡ್ವಳ್ಳಿ ಅವರು ಬರೆದಿದ್ದಾರೆ. Thank you so much sir. And ಈ ಸಿನಿಮಾದಲ್ಲಿ ನೋಡಿದ್ರೆ ಅವ್ರ ಪ್ರೀವಿಯಸ್ ಬೇಸಿಕಲಿ ಅವರು ಕಮರ್ಷಿಯಲ್ ಸಿನಿಮಾಸ್ಗೆ ಫೇಮಸ್ ಅವರು. ಆ್ಯಂಡ್ ಈ ಸಿನಿಮಾದಲ್ಲಿ ನೋಡಿದ್ರೆ ವೆರಿ ತುಂಬ ಮನಸ್ಸಿಗೆ ತಾಕುವಂಥ ಡೈಲಾಗ್ಸ್ ಬರೆದಿದ್ದಾರೆ. Thank you so much sir. And and finally ನಮ್ಮ ಗೀತಾ ಮೇಡಮ್ಗೆ, shivanna ಗೆ thank you so much madam. And ಈ ಪ್ರೊಡಕ್ಷನ್ ಹೌಸ್ ಮನ್ಸು ಮಾಡಿದರೆ ಯಾವ ಡೈರೆಕ್ಟ್ರಿಗಾದರೂ ಯಾವ ಆ್ಯಕ್ಟ್ರಿಗಾದರೂ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತು. ಒಬ್ಬ ಹೊಸಬನ್ಗೆ ಇಲ್ಲ ಈ ಹುಡುಗ ಮಾಡ್ತಾನೆ ಅಂತ ಎರಡು ಇಂಪಾರ್ಟೆಂಟ್ ಜವಾಬ್ದಾರಿನ ನನ್ನ ಮೇಲಿಟ್ಟು ನನ್ನ ನಂಬಿದ್ದಾರೆ. ಸೊ ಈ ಫೈರ್ ಫ್ಲೈ ಚಿತ್ರ ಡೆಫಿನೆಟ್ಲಿ ನಿಮ್ಮೆಲ್ಲರ ಮುಖದಲ್ಲೂ ಒಂದು ಖುಷಿನ ಮೂಡಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. And thank you so much ಇವತ್ತು ಬಂದಿರೋ ಎಲ್ಲರಿಗೂ. ಅದೇ ರೀತಿ ಯಾರಿಗಾದ್ರೂ ನಾನು ಹೆಸರು ಮಿಸ್ ಮಾಡಿದೆ, I am so sorry. And ನಮ್ಮ ಕುಮಾರ್ ಸರ್ಗೆ thank you sir. ಒಂದು ಹೊಸ ಚಿತ್ರಕ್ಕೆ ಆ್ಯಂಡ್ ಹೊಸಬರಿಗೆ ನೀವು ಮುಂದೆ ಬಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಬಂದಾಗ ತುಂಬ ಖುಷಿ ಆಯಿತು. Thank you so much sir. ಈ ಸಿನಿಮಾದಿಂದ ನಿಮಗೆ ಇನ್ನೂ ಭಾಳಷ್ಟು ದುಡ್ಡು ಬರ್ ದುಡ್ಡು ಬರಬೇಕು ಆ್ಯಂಡ್ ನೀವು ಇನ್ನೂ ಭಾಳಷ್ಟು ಒಳ್ಳೆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಬೇಕಂತ ಪ್ರೇಯರ್ ಮಾಡ್ತೀನಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.